ನನ್ನ ಹೆಸರು ಬೋರೇಗೌಡ ಅಂತೇಳಿ, ದೊಡ್ಡಗೊರಟ ಗ್ರಾಮ, ತುರುವೇಕೆರೆ ತಾಲೂಕು, the Tumakuru ಜಿಲ್ಲೆ. ನಾನು ಮೂಲತಃ ಕೃಷಿಕ ಕುಟುಂಬದವನೇ. ನಾನು ಬೆಂಗಳೂರಲ್ಲಿ ಹತ್ತೊಂಬತ್ತು ವರ್ಷ ಜೀವನ ಮಾಡಿದೆ. ಲಾಸ್ಟ್ ಕೊರೋನಾದಲ್ಲಿ ಎಲ್ರಿಗೂ ಬುದ್ಧಿ ಕಲಿಸ್ತು ಕೊರೋನಾ ಅಂತಾರಲ್ಲ, ಆ ಥರ ನಾವು ಕೊರೋನಾದಲ್ಲಿ ಹಳ್ಳಿಗೆ ಬಂದು ಸೇರ್ಕೊಂಡ್ವಿ. ಹಳ್ಳಿಗೆ ಬಂದು ಸೇರ್ಕೊಂಡ್ಮೇಲೆ ಏನಾದ್ರು ಮಾಡಬೇಕಲ್ಲ ಜೀವನಕ್ಕೆ ಅಂತೇಳಿ, ನಮ್ಮದು ಜಮೀನಿತ್ತು, ತೋಟ ಇತ್ತು, ಆದರೂ ಅದೊಂದನ್ನೇ ನಂಬ್ಕೊಂಡು ಜೀವನ ಮಾಡೋಕ್ಕಾಗಲ್ವಲ್ಲ, ದಿನನಿತ್ಯ ಏನಾದರೂ ಮಾಡಬೇಕು ಅಂತೇಳಿ ಹೈನುಗಾರಿಕೆ ಸ್ಟಾರ್ಟ್ ಮಾಡಿದೆ. ಹೈನುಗಾರಿಕೆ ಆಲೇ ನಾಲ್ಕೈದು ವರ್ಷದಿಂದ ಹೈನುಗಾರಿಕೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಹೈನುಗಾರಿಕೆ ಏನಪ್ಪ ಅಂತಂದರೆ, ನಮಗೆ ಬೆಂಗಳೂರು ಜೀವನಕ್ಕೂ ಇಲ್ಲಿಗೂ ಏನಪ್ಪ ಡಿಫ್ರೆನ್ಸು ಅಂತಂದರೆ, ಅಲ್ಲಿ ಪ್ರತಿನಿತ್ಯ ನಮ್ಮ ದುಡಿಮೆ ಆಗಲೇಬೇಕಿತ್ತು. ಏಕೆಂದರೆ ಅಲ್ಲಿ ದುಡಿಮೆ ಮಾಡ್ದಲೇ ಜೀವನ ನಡ್ಸೋಕೆ ಆಯ್ತಾನೇ ಇರಲಿಲ್ಲ. ಇಲ್ಲಿ ಹಂಗಾಗಲ್ಲ. ಇಲ್ಲಿ ಇಲ್ಲಿ ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ನಮ್ಗೆ ಎಷ್ಟು ಬೇಕು ಅಷ್ಟು ಕೆಲಸ. ಅಲ್ಲಿ ಹಂಗಲ್ಲ, ಅಲ್ಲಿ ನೀನು ಮಾಡು ಬಿಡು ಮಾಡಲೇಬೇಕು ಅನ್ನೋ ಥರ ಪರಿಸ್ಥಿತಿ ಜೀವನ ಮಾಡ್ತಿದ್ವಿ ಬೆಂಗಳೂರು. ಇಲ್ಲಿ ಹೈನುಗಾರಿಕೆ ಮಾಡ್ಕೊಂಡ್ಮೇಲೆ ನಮಗೆ ದಿನ ಹಾಲು ಕರ್ದು ಹಾಕ್ಯತೀವಿ, ಮತ್ತು ಇನ್ನು ಹಸುಗಳ್ದು ಗೊಬ್ಬರ ತೋಟಕ್ಕಾಗುತ್ತೆ, ಸಗಣಿ ಎಲ್ಲವ ತೋಟ ಚೆನ್ನಾಗಿರ್ತವೆ. ನಮ್ಮದೊಂದು ಎರಡೂವರೆ ಮೂರು ಎಕರೆ ಜಮೀನಿದೆ, ಒಂದು ಸ್ವಲ್ಪ ಅಡಿಕೆ ತೆಂಗಿದೆ, ಬೋರ್ಗಳಿದ್ದಾವೆ. ಈಗ ಸದ್ಯಕ್ಕೆ ಇವತ್ತಿನ ಇದಕ್ಕೆ ಒಂದು ಡೈಲಿ ಐವತ್ತು ಅರವತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಈಗೇನಾಗಿದೆ, ಈಗಿನ ಇವತ್ತಿನ ಇದಕ್ಕೆ ಹಾಲಿನ ರೇಟು ನಮಗೆ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರೂಪಾಯಿ ಹಾಲು ರೇಟ್ ಬೀಳ್ತಾ ಇದೆ. ಆದರೂ ಏನು ಸಮಸ್ಯೆ ಇಲ್ಲ. ಈಗ ಆಮೇಲೆ ನಮ್ಮ ರೈತರು ಏನು ಮಾಡ್ತಾರೆ, ಕೆಲವರು ನಾವು ಹೈನುಗಾರಿಕೆ ಮಾಡಿದಾಗ ಎಲ್ಲ ಪೂರ್ತಿ ನಾವು ಕೊಂಡೆ ತಗೊಂಬಂದು ಮೇವಿಂದ ಹಿಡಿದು ಫೀಡಿಂದ ಎಲ್ಲ ಕೊಂಡೆ ಹಾಕ್ಬಿಟ್ಟು ನಾವು ಹೈನುಗಾರಿಕೆ ನಡೆಸ್ತೀವಿ ಅಂದರೆ ಲಾಸ್ ಬರುತ್ತೆ. ಕೆಲವರು ಹೈನುಗಾರಿಕೆಯಲ್ಲಿ ಫೇಲ್ ಆಗಿರೋದೇ ಅಲ್ಲಿ. ಮೇಯ್ನ್ ಹೈನುಗಾರಿಕೆಯಲ್ಲಿ ನಾವು ನಮ್ಮದು ಅಂತೇಳಿ ನಮ್ಮದು ಜಮೀನಲ್ಲಿ ನಾವು ಬೆಳಿಬೇಕು, ಮೇವನ್ನ ಬೆಳೆದು ಸೈಲೇಜ್ ಮಾಡ್ಕೊಂಡು ಸ್ಟಾಕ್ ಹೊಡ್ಕೊಂಡು ಹೈನುಗಾರಿಕೆ ಮಾಡಬೇಕು. ನಾವು ಫೀಡ್ಗೂ ಬಂಡವಾಳ ಹಾಕಿ ಮೇವಿಗೂ ಬಂಡವಾಳ ಹಾಕಿ ಹೈನುಗಾರಿಕೆ ನಡೆಸ್ತೀವಿ ಅಂತಂದರೆ ಒಂದು ಕೆ ಜಿ ಫೀಡ್ ಬಂದು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ರೂಪಾಯಿ ಬೀಳುತ್ತೆ. ಆ ಮೇವು ಬಂದು ನಿಮಗೆ ಇವತ್ತಿನ ಇದರಲ್ಲಿ ರೆಡಿ ಸೈಲೇಜ್ ಟ್ರಾನ್ಸ್ಪೋರ್ಟ್ ಮಾಡ್ತಾರೋರು ಎಂಟರಿಂದ ಒಂಬತ್ತು ರೂಪಾಯಿ ತೊಗೋತಾ ಇದ್ದಾರೆ ಒಂದು ಕೆ ಜಿಗೆ. ನಿಮಗೆ ಹಾಲಿನ ರೇಟ್ ಇಪ್ಪತ್ತೊಂಬತ್ತು ರೂಪಾಯಿ ಬಿದ್ದಾಗ ಅಲ್ಲಿಗೆ ಅಲ್ಲಿಗೆ ಏನೂ ಸಿಗಲ್ಲ. ಲಾಸ್ಟಿಗೆ ಅದ್ರ ಇಕ್ಕ ಸಗಣಿನೂ ಕೂಡ ನಿಮಗೆ ಸಿಗಲ್ಲ. ಮಾರಿದಾಗ ಅಲ್ಲಿ ರೇಟ್ ಅಲ್ಲಿಗೆ ಟ್ಯಾಲಿ ಆಗ್ಬಿಡುತ್ತೆ. ಸುಮ್ಮನೆ ನಾವು ಹೊಸ ಕಟ್ಟಿದ್ದೀವಿ ಅಂತ ಹೇಳ್ಕೊಬೇಕಾಗುತ್ತೆ. ಇದರಲ್ಲಿ ಮೇಯ್ನು ನಾವು ನಮ್ಮದು ಮೇವು ನಾವು ಬೆಳ್ಕೋಬೇಕು. ಬೆಳ್ಕೊಂಡು ಸ್ಟೋರೇಜ್ ಮಾಡ್ಕೊಂಡು ಮಾಡ್ಕೊಂಡು ಹೈನುಗಾರಿಕೆ ನಡೆಸಿದ್ರೆ ಮಾತ್ರ ನಡೀತತೆ. ಈಗ ನಾವೊಂದು ಐವತ್ತು ಅರವತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ ಅಂತಂದರೆ ಒಂದು ಮೂವತ್ತೈದು ಲೀಟ್ರು ಹಾಲಿನ ದುಡ್ಡು ಖರ್ಚಾದ್ರೂ ಒಂದು ಇಪ್ಪತ್ತೈದು ಲೀಟ್ರ್ ಹಾಲಿನ ದುಡ್ಡಂತೂ ಉಳ್ದೇ ಉಳಿತತೆ. ಹೈನುಗಾರಿಕೆಲಿ ಏನೂ ಲಾಸ್ ಆಗಲ್ಲ. ಕೆಲವ್ರು ಏನು ಮಾಡ್ತಾರೆ, ನಾವು ಎಲ್ಲ ಪರ್ಚೇಸ್ ಮಾಡೇ ಮಾಡ್ತೀವಿ ಅಂತ ಅಂದಾಗ ಏನು ಅಮ್ಮಮ್ಮ ಅಂದ್ರೆ ಅವ್ರು ಒಂದು ಮೂರ್ನಾಲ್ಕು ತಿಂಗಳು ಮೇಂಟೈನ್ ಮಾಡ್ಬೋದು, ಆಮೇಲೆ ಮಾರ್ಬಿಟ್ಟು ಯಥಾಸ್ಥಿತಿಗೆ ಹೋಗ್ತಾರೆ ಅವರು. ದಯವಿಟ್ಟು ಆ ಕೆಲಸ ಮಾಡೋಂಗಿಲ್ಲ. ಯಾಕೆಂದರೆ ಹೈನುಗಾರಿಕೆಯಲ್ಲಿ ಬೆಳ್ಕೋಬೇಕು ನಮ್ಮದು ಅಂತ. ನಾವು ಅದಕ್ಕೆ ಏನಾರು ಬಂಡವಾಳ ಹಾಕಿ ಮಾಡಿದ ಮೇಲೆ ಮೇವು ಬೆಳ್ಕೊಂಡು ಮಾಡ್ಕೊಂಡ್ರೆ ಮಾತ್ರ ಹೈನುಗಾರಿಕೆಯಲ್ಲಿ ಲಾಭ ಸಿಗೋದು. ಪ್ರತಿಯೊಂದು ನಾವು ಇವತ್ತಿನ ರೇಟಲ್ಲಿ ಹಿಂಡಿ ಬಂದು ನಲವತ್ತೈದು ರೂಪಾಯಿ ಕೆ ಜಿ, ಮಾಮೂಲಿ ಕಡ್ಡಿ ಫೀಡ್ ಬಂದು ನಿಮಗೆ ಇಪ್ಪತ್ತೇಳು ಇಪ್ಪತ್ತೆಂಟು ರೂಪಾಯಿ ಬೀಳುತ್ತೆ. ಜೋಳ ಇವತ್ತಿನ ಜೋಳ ಬಂದು ನೀವು ನುಚ್ಚಾಕ್ತೀರಾ ಅಂದರೆ ಮೂವತ್ತೆರಡು ರೂಪಾಯಿ ಕೆ ಜಿ ಜೋಳ. ರವೆ ಬೂಸ ಬಂದು ಸಾವಿರದ ಮುನ್ನೂರು ರೂಪಾಯಿ ಚೀಲ. ಹಾಲಿನ ರೇಟ್ ಮಾತ್ರ ಇಪ್ಪತ್ತೊಂಬತ್ತು ರೂಪಾಯಿ ರೇಟು. ಬೆಂಗಳೂರಲ್ಲಿ ಏನು ಜೀವನ ಮಾಡ್ತೀವಿ ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಜೀವನ ಮಾಡ್ತಾಯಿದ್ದೀವಿ. ಅಲ್ಲಿ ದಿನ ದುಡಿಬೇಕಿತ್ತು, ದಿನ ಇದು ಮಾಡಬೇಕಿತ್ತು, ಎಲ್ಲಾರು ಹೋಗ್ಬೇಕು ಅಂದರೆ ರಜೆ ಹಾಕ್ಬೇಕು ಅಂದರೆ ಇವತ್ತಿನ ಪರಿಸ್ಥಿತಿ ಹೆಂಗೆ ಅಂತ ಯೋಚನೆ ಮಾಡ್ಬೇಕಿತ್ತು. ಹಳ್ಳಿ ಜೀವನ ಹಂಗೇನಿಲ್ಲ, ತುಂಬ ಚೆನ್ನಾಗೇ ಲೈಫ್ ಲೀಡ್ ಮಾಡ್ಬೋದು. ನಾವು ಸ್ವಲ್ಪ ಶ್ರಮ ಬೀಳ್ಬೇಕು ಅಷ್ಟೇ. ಅಂದರೆ ಏನು ಬೆಳಗಿನ ಸಂಜೆ ಗಂಟೆ ಏನು ಶ್ರಮ ಬೀಳಲ್ಲ ನಾವು. ಇನ್ನೇನು ಹೈನುಗಾರಿಕೆಯಲ್ಲಿ ಬೆಳಗ್ಗೆ ನಾಲ್ಕೂವರೆಗೆ ಎದ್ದರೆ ಒಂದು ಎಂಟೊಂಬತ್ತು ಗಂಟೆ ತನಕ, ಮತ್ತು ಈವ್ನಿಂಗ್ ಹಾಲು ಕರೆಯೋದು, ಇನ್ನು ಮಧ್ಯದಲ್ಲಿ ಗ್ಯಾಪ್ ಇದ್ದೇ ಇರುತ್ತೆ, ಮಧ್ಯದಲ್ಲಿ ಬೇರೆ ಕೆಲಸ ಮಾಡ್ಕೋಬೋದು. ಜನ ಪ್ಲಾನ್ ಮಾಡಿ ಯೋಚನೆ ಮಾಡಿ ಮಾಡಿದ್ರೆ ಹೈನುಗಾರಿಕೆಯಲ್ಲಿ ಲಾಸ್ ಏನಿಲ್ಲ ನಮಗೆ. ಒಟ್ಟಿನಾಗೆ ಎ ಒನ್ ಬ್ಯಾಗು ಕೊಟ್ಟಿರೋದ್ರಿಂದ ಸೈಲೇಜ್ ಬ್ಯಾಗು ತುಂಬ ಅನುಕೂಲ ಆಗೈತೆ. ಮೇವು ಸ್ಟೋರೇಜ್ ಮಾಡ್ಕೊಂಡು ಮಾಡ್ಕೊತಾ ಇದೀವಿ. ನಮ್ಮ ದನಗಳಿಗೆಲ್ಲಕ್ಕೂ ಸೈಲೇಜ್ ಮೇವನ್ನೇ ಹಾಕೋದು. ಈಗ ಏನು ಅಂತಂದರೆ ಸ್ವಲ್ಪ ತೋಟದಲ್ಲಿ ಹಸಿ ಮೇವು ಸಿಕ್ಕಿದಾಗ ಸ್ವಲ್ಪ ಹಸಿ ಮೇವನ್ನು ಹಾಕ್ಯತೀವಿ. ಒಂದೇ ಸಲ ಎಲ್ಲ ಹಸುಗಳು ಕರು ಹಾಕಿ ಹಾಲು ಕೊಡೋ ಥರ ಇದ್ದರೆ ಅದೇನಾಗುತ್ತೆ, ನೆಕ್ಸ್ಟು ನಿಮಗೆ ಸೆಮೆನ್ ಮಾಡಿಸಿದಾಗ ಎಲ್ಲವೂ ಆಟೋಮೆಟಿಕ್ಕಾಗಿ ಹಾಲು ನಿಲ್ಲಿಸ್ತವೆ. ನೆಕ್ಸ್ಟ್ ಮುಂದಕ್ಕೆ ನಿಮಗೆ ಹಾಲು ಇರೋದಿಲ್ಲ, ವೇರಿಯೇಷನ್ ಅದೇನಾಗುತ್ತೆ ಅಂದರೆ ಈಗ ಒಂದು ಮೂರು ಹಸು ಹಾಲು ಕೊಡ್ತಾ ಇದ್ದಾವೆ ಅಂದರೆ ಇನ್ನೊಂದು ಮೂರು ಹಸು ಆಲ್ರೆಡಿ ಪ್ರೆಗ್ನೆನ್ಸಿಲಿ ಇರಬೇಕು. ಅವು ಇವು ನಿಲ್ಲಿಸೋ ಹೊತ್ತಿಗೆ ಅವು ಕರು ಹಾಕಬೇಕು. ಆ ಟೈಪ್ ರೊಟೇಷನ್ ಆಗ್ತಾ ಇರಬೇಕು. ಒಂದು ದಿವಸನೂ ಹಾಲು ಹಾಕೋದು ನಿಲ್ಲಿಸ್ಬಾರ್ದು ನೀವು. ಹಂಗಿದ್ದಾಗ ಮಾತ್ರ ಹಾಲಿನ ಇದರಲ್ಲಿ ನಿಮಗೆ ಲಾಸ್ ಆಗಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದರೆ ಆಲ್ಮೋಸ್ಟು ಹೆಣ್ಗರು ಹಾಕಿದ್ರೆ ಭಾಳ ಚಂದ ನಮಗೆ. ಹೆಣ್ಗರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಬ್ರೀಡು ಆಗುತ್ತೆ, ನಮಗೆ ಕರುಗಳು ಉಳ್ಕೊತವೆ ನೆಕ್ಸ್ಟು ಮುಂದಿನ ಇದಕ್ಕೆ. ಆಲ್ಮೋಸ್ಟ್ ಈ ಸಲ ನಮಗೊಂದು ಎರಡು ಮೂರು ಕರು ಹಾಕಿದ್ದು, ಕರುಗಳು ಇದ್ದಾವೆ, ಹೆಣ್ಗರುಗಳು ಇದ್ದಾವೆ. ಹೆಣ್ಗರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನೆಕ್ಸ್ಟ್ ನಿನ್ನ ಬ್ರೀಡ್ ಇದಕ್ಕೆ ನಾವು ಬಂಡವಾಳ ಹಾಕೋದು ತಪ್ಪುತ್ತೆ. ನಮ್ಮವೇ ಓನ್ ಕರುಗಳನ್ನ ಬ ಬಿಲ್ಡ್ ಮಾಡಿ ಬ್ರೀಡ್ ಮಾಡ್ಕೊಂಡು ಮಡಿಕೋಬೋದು. ಹಸುಗಳಿಗೆ ಬಂಡವಾಳ ಹಾಕೋಕ್ಕಾಗಲ್ಲ. ನೀವು ಪ್ರತಿ ಸಲನೂ ಹಸಿಗೆ ಬಂಡವಾಳ ಹಾಕ್ತೀವಿ ಅಂದರೆ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಹೇಳ್ತಾರೆ. ನಮ್ಮಲ್ಲೇ ಹುಟ್ಟಿದ ಕರುಗಳನ್ನ ನಾವು ಬಿಲ್ಡ್ ಮಾಡೋದ್ರಿಂದವ ನಾವು ಅನ್ಕೊಂಡಂಗೆ ಸಾಕ್ಯಬೋದು, ನಾವು ಟಾರ್ಗೆಟ್ ಮಾಡ್ದಂಗೆ ಹಾಲು ಕರಿಬೋದು ಹಸುಗಳಲ್ಲಿ. ಈಗ ಏನಾಗಿದೆ ಅಂದರೆ ಇದು ನಮ್ಮ ಮನೇಲಿ ಹುಟ್ಟಿದ್ದೆ ಕರು, ಇದು ಜರ್ಸಿ, ಈ ಹೆಚ್ಚು ಕಮ್ಮಿ ಎರಡು ವರ್ಷ ಆಯಿತು. ಈಗ ಇದು ಒಂದೂವರೆ ತಿಂಗಳಾಯ್ತೆ, ಎಂಟು ಲೀಟ್ರ್ ಹಾಲು ಕೊಡ್ತಾೈತೆ ಇದು. ನಾವು ಇದನ್ನು ಫ್ಯಾಟ್ಗೆ ಅಂತ ಮಡಿಕೊಂಡಿರೋದು. ಅದು ಪಡ್ಡೆ ಇವಾಗ ಸೆವೆನ್ ಮಾಡಿಸಿದ್ದೀನಿ, ಎರಡಲ್ಲಿನ ಪಡ್ಡೆ. ಅದು ಎಮ್ಮೆ ಮನೆಗೆ ಅಂತ ಯೂಸ್ ಮಾಡ್ತಿರೋದು, ಎಮ್ಮೆ ಹಾಲು ಮನೆಗೆ ಬೇಕು ಅಂತೇಳಿ. ಈಗ ಈ ಕಡೆ ಎರಡು ಹಸುಗಳು ಇವು ಈಗಿನ ಒಂದೊಂದು ತಿಂಗಳಾಗಿದ್ದಾವೆ. ಇದೊಂದು ಹನ್ನೆರಡು ಲೀಟ್ರ್ ಕೊಡ್ತೈತೆ, ಅದೊಂದು ಹದಿಮೂರು ಲೀಟ್ರ್ ಕೊಡ್ತೈತೆ. ಅದ್ರ ಪಕ್ಕದಲ್ಲಿರೋದು ಇನ್ನೊಂದು ತಿಂಗಳು ಬೇಕು, ತುಂಬ ಗಬ್ಬ ಅದು. ಆ ಕಡೆ ಲಾಸ್ಟ್ನೇದು ಇದು ಆರು ತಿಂಗಳಾಯ್ತು, ಅದೊಂದು ಎಂಟು ಬರ್ತೈತೆ. ಮೇಯ್ನು ನಾವೇನು ಅಂತಂದರೆ ಮೇವು ಫೀಡುಗಳು ನೋಡಿಕೊಂಡು ಹಸುಗಳನ್ನ ಮೇಂಟೈನ್ ಮಾಡಬೇಕು. ಹಂಗಾಗಿ ನಮಗೆ ಏನು ಸಮಸ್ಯೆ ಇಲ್ಲ. ನಮ್ಗೆ ಇವತ್ತೇನಂದರೆ ಈಗ ಒಂದು ನಾವು ಡೈಲಿ ಅರವತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ ಅಂತಂದರೆ ಅಷ್ಟನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ನಾವು. ಈಗ ಒಂದು ಮೂರು ಹಸು ನಾಲ್ಕು ಹಸು ಕೊಡ್ತಾ ಇದ್ದೇವೆ ಅಂದರೆ ಒಂದು ಏಳು ಎಂಟು ಹಸು ಆದರೆ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಒಂದು ಮೂರು ಗಬ್ಬ ಇರಬೇಕು, ಇನ್ನೊಂದು ಎರಡು ಸೆಮೆನ್ ಮಾಡಬೇಕು. ಈಗ ಕೊಡ್ತಾ ಇರೋವು ಹಾಲು ಒಂದು ಐದು ಲೀಟ್ರಲ್ಲಿ ವೇರಿಯೇಷನ್ ಆಗುತ್ತೆ ಅಷ್ಟೇ, ಇದು ಮಾಡೋಕ್ಕಾಗೋದಿಲ್ಲ. ಪೂರ್ತಿ ಸ್ಟಾಪ್ ಆಗೋ ಥರ ಮಾಡಿಬಿಟ್ರೆ ನಮ್ಮದು ಕೈ ಕಟ್ಟಾಕ್ದಂಗೆ ಆಗುತ್ತೆ. ಹೈನುಗಾರಿಕೆಯಲ್ಲಿ ಅದೊಂದು ಮೇಯ್ನ್ ಮೇಂಟೈನ್ ಮಾಡಬೇಕು. ಈಗ ನಾವು ಬೆಂಗಳೂರಲ್ಲಿ ದುಡಿಬೇಕಾದ್ರೆ ಒಂದು ಇಪ್ಪತ್ತು ಸಾವಿರ ದುಡಿಬೋ. ಈಗ ನಾನು ಆ ಇಪ್ಪತ್ತಕ್ಕಿಂತ ಐದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಇಲ್ಲೇ ದುಡಿತಾ ಇದ್ದೀನಿ, ಊರಲ್ಲೇ ದುಡಿತಾ ಇದ್ದೀನಿ. ಪ್ಲಸ್ ನನ್ನ ತೋಟಗಳು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಮನೆ ಕಡೆ ನಮ್ಮ ಬೇರೆ ಕೆಲಸಗಳು ಅವು ಇವು ಆಗ್ತಾಯಿದ್ದಾವೆ. ಇನ್ನೆಲ್ಲಾರ ಹೋಗ್ಬೇಕು ಫಂಕ್ಷನ್ಗಳಿಗೆ, ಹಬ್ಬ ಹುಣ್ಣಿಮೆ ಅಂತಂದರೆ ಎಲ್ಲ ಕಡೆ ಅಟೆಂಡ್ ಮಾಡ್ಕೊಳಕ್ಕೆ ಟೈಮ್ ಸಿಗುತ್ತೆ. ನಾವು ಬೆಂಗಳೂರಲ್ಲಿ ಇದ್ದಾಗ ದುಡಿಯೋ ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲೂ ಹೋಗಂಗಿಲ್ಲ, ರಜೆ ಹಾಕಂಗಿಲ್ಲ. ಹಾಗಾಗಿ ಕೆಲವ್ರಿಗೆ ಬೆಂಗಳೂರು ಹಿಡಿಸುತ್ತೆ, ಹಿಡ್ಸಲ್ವೋ ಗೊತ್ತಿಲ್ಲ. ನಮಗಂತೂ ಇವಾಗ ಹಳ್ಳಿ ಲೈಫು ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ಏನಂತ ಕ್ರಿಟಿಕಲ್ಲು ಕಂಡೀಷನ್ ಏನಿಲ್ಲ. ಹಳ್ಳಿ ನಾವು ಯಾವ ಥರ ನಡೆಸ್ಕೊಂಡು ಹೋಗ್ತೀವೋ ಆ ಥರ ನಡೀಬೋದು. ಅಂದರೆ ಇಲ್ಲೂ ಏನು ನಮಗೇನು ಈಗ ಡೈಲಿ ನಾನೊಂದು ಅರವತ್ತೈದು ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಅರವತ್ತೈದು ಹಾಲು ಹಾಕ್ತಾ ಇರೋದ್ರಿಂದ ಇಪ್ಪತ್ತೈದು ಮೂವತ್ತು ಸಾವಿರ ಅಂತೂ ಸಿಕ್ಕೇ ಸಿಗುತ್ತೆ. ಇರಲಿ ಬೇಡ ಅಂತಂದ್ರೂ ಇಪ್ಪತ್ತು ಸಾವಿರಕ್ಕಂತೂ ಏನು ಮೋಸ ಇಲ್ಲ. ಇನ್ನು ಇದರಲ್ಲಿ ತಿಂಗ್ಳಿಗೆ ಒಂದು ಎರಡು ಎರಡೂವರೆ ಮೂರು ಲೋಡು ಗೊಬ್ಬರ ಸಿಗುತ್ತೆ. ತೋಟಕ್ಕೆ ಹಾಕೈತೀನಿ, ತೋಟ ಚೆನ್ನಾಗೈತವೆ, ನಮ್ಮ ತೆಂಗಿನ ಗಿಡ ಇದ್ದಾವೆ, ಅಡಿಕೆ ಅಡಿಕೆ ತೋಟ ಇದೆ. ನಮಗೆ ಇದೇನು ಅಂತಂದರೆ ನಮ್ಮ ತಿಂಗಳ ಕಮಿಟ್ಮೆಂಟ್ಗಳಿಗೆ ಈ ದುಡ್ಡು ಖರ್ಚಾಗ್ತಾ ಹೋಗುತ್ತೆ. ಇನ್ನು ಅಡಿಕೆದು ತೆಂಗು ಅದು ಸೇವ್ ಆಗುತ್ತೆ. ನಮಗೆ ಹಳ್ಳಿ ಜೀವನ ಏನಂತ ತುಂಬ ಕಷ್ಟ ಏನು ಅನ್ಸಲ್ಲ, ಮಾಡಬೇಕಷ್ಟೇ ಕಷ್ಟಪಟ್ಟು. ಸುಮ್ಮನೆ ಸೋಂಬೇರಿತನ ಮಾಡಿದ್ರೆ ಏನೂ ಉಪಯೋಗ ಇಲ್ಲ. ಬೆಳಗ್ಗೆ ಎದ್ದು ಬೆಳಗ್ಗೆ ಸಂಜೆ ಗಂಟೆ ಅಲ್ಲಿ ಕುಂತು ಇಲ್ಲಿ ಕುಂತು ಅವ್ರ ಬಂಗ ಇವ್ರ ಬಂಗ ಮಾತಾಡೋದ್ರಿಂದ ಏನು ಲಾಭ ಇಲ್ಲ. ನಾವು ಕಷ್ಟಪಟ್ಟು ನಾವು ದುಡಿಯೋದ್ರಿಂದ ನಮಗೆ ನಾಲ್ಕು ಕಾಸು ಸಿಗುತ್ತೆ, ನಾವು ಮಾಡ್ಕೊಂಡು ಹೋಗ್ಬೋದು. ಹೈನುಗಾರಿಕೆಯಲ್ಲಿ ಲಾಸು ಅಂತ ಏನು ಬರಲ್ಲ. ಸದ್ಯಕ್ಕೆ ನಮಗೆ ಹೈನುಗಾರಿಕೆಯಲ್ಲಿ ಲಾಭನೇ ಐತೆ. ಇವತ್ತಿನ ಫೀಡ್ ರೇಟು, ಇವತ್ತಿನ ಹಾಲಿನ ರೇಟಲ್ಲೂ ನಾವು ನಮ್ಮದೇ ಮೇವು ಬೆಳ್ಕೊಂಡು ನಡೆಸ್ತಾ ಇರೋದ್ರಿಂದ ನಮಗೇನು ಲಾಸು ಅಂತ ಏನು ಬಂದಿಲ್ಲ. ಸದ್ಯಕ್ಕೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ನಮ್ಮ ಶೆಡ್ಗೂ ಏನು ತುಂಬ ಏನು ಅಷ್ಟೊಂಥರ ಏನು ಖರ್ಚು ಮಾಡಿಲ್ಲ. ಒಂದು ಎಂಬತ್ತು ಎಪ್ಪತ್ತು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚಾಗೈತೆ ಅಷ್ಟೇ ಬರೀ ಶೆಡ್ಡಿಗೆ, ಈ ಶೆಡ್ಡಿಗೆ ಮಾತ್ರ. ಇನ್ನು ಬೇರೆ ಕಡೆದು ಬಿಟ್ಟು ಇನ್ನು ನಾವು ತುಂಬ ದನಗಳು ಕಟ್ತೀವಿ ಅಂತೇಳಿ ಶೆಡ್ಗಳಿಗೆ ತುಂಬ ಬಂಡವಾಳ ಹಾಕೋ ನೆಸೆಸಿಟಿ ಏನಿಲ್ಲ. ಮೇಯ್ನು ಹಸುಗಳಿಗೆ ಏನು ಅಂದರೆ ಯಾವತ್ತೂ ಗಾಳಿ ಬೆಳಕು ತುಂಬ ಚೆನ್ನಾಗಿರ್ಬೇಕು, ಗಾಳಿ ಆಡಬೇಕು. ಅವನ್ನ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಹಸುಗಳನ್ನ ಕಟ್ಟಿ ನಾವು ಹೈನುಗಾರಿಕೆ ಮಾಡಬಾರ್ದು. ಏಕೆಂದ್ರೆ ಅವು ಅಷ್ಟು ಫ್ರೀ ಇರಬೇಕು, ಗಾಳಿ ಆಡಬೇಕು, ಅವು ಉಸಿರುಗಳು ಒಂದಕ್ಕೊಂದು ತಾಗಬಾರ್ದು. ಸ್ವಲ್ಪ ಬಿಡಿ ಬಿಡಿಯಾಗಿರೋ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೇಯ್ನ್ ಹಸುಗಳಿಗೆ ಅದು. ಕೆಲವರು ಇಕ್ಕಟ್ಟು ಗಾಳಿ ಆಡದಿರೋ ಜಾಗದಲ್ಲಿ ಮಾಡೋಕೆ ಹೋಗ್ತಾರೆ, ಮಾಡಬಾರ್ದು ಅದನ್ನ. ಮೇಯ್ನ್ ಹಸುಗಳಿಗೆ ಏನು ಅಂತಂದರೆ ಫ್ರೀಯಾಗಿ ವಿರಾಮವಾಗಿರ್ಬೇಕು, ಗಾಳಿ ಬೆಳಕು ತುಂಬ ಚೆನ್ನಾಗಿರ್ಬೇಕು. ಹಂಗಿದ್ದಾಗ ಹೈನುಗಾರಿಕೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಗೊಂತು ತುಂಬ ಚಿಕ್ಕದಾಗಿ ಗೊಂತು ಮಾಡ್ತಾರೆ, ತುಂಬ ಚಿಕ್ಕ ಗೊಂತಿರಬಾರ್ದು. ಇದು ಒಂದೂವರೆ ಅಡಿ ಇದೆ ಇವಾಗ, ಒಂದೂವರೆ ಅಡಿ ಇರಬೇಕು, ಫ್ರೀಯಾಗಿರ್ಬೇಕು ಅವು ತಿನ್ನೋಕ್ಕೆ. ಆಮೇಲೆ ಹೈಟ್ ಇಷ್ಟಿದ್ದೇ ಇರಬೇಕು. ಕೆಲವರು ಹೈಟ್ ಕಮ್ಮಿ ಮಾಡ್ತಾರೆ, ಮೇವೆಲ್ಲ ಈಚೆ ಕಡೆ ಬರುತ್ತೆ, ಆ ಥರ ಇರಬಾರ್ದು ಗೊಂತು, ಈ ಲೆವೆಲಲ್ಲಿ ಇರಬೇಕು ಗೊಂತು. ಆಮೇಲೆ ಏನು ಮಾಡ್ತಾರೆ, ಗೋಡೆ ಇಷ್ಟೇ ಇರಬೇಕು. ಈ ಲೆವೆಲಿಗೆ ಇತ್ತಂದರೆ ಇದ್ರ ಮೇಲ್ಗಡೆಯಿಂದ ಬರೋ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಈ ಲೆವೆಲ್ ಇರಬೇಕು, ಏನು ತೊಂದರೆ ಇಲ್ಲ ನಿಮಗೆ. ಆ ಥರ ಮಾಡ್ಕೋಬೇಕು. ಶೀಟು ಬಂದು ಕೆಲವರು ತಗಡು ಶೀಟ್ ಹಾಕಿರ್ತಾರೆ, ತಗಡು ಶೀಟ್ ಹಾಕ್ಬಾರ್ದು. ತಗಡು ಶೀಟ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಗಾಳಿ ಮಳೆ ಮಳೆ ಬಿದ್ದಾಗ ನಾಲ್ಕನಿ ಬಿದ್ದರೂ ಆ ಸೌಂಡ್ ಬರುತ್ತೆ, ಜ ದನಗಳು ಹಸುಗಳು ಬೆದರ್ತವೆ. ಈ ಮಾಮೂಲಿ ಸಿಮೆಂಟ್ ಶೀಟ್ ಹಾಕ್ಕೊಂಡು ಸ್ವಲ್ಪ ಹೈಟ್ ಮಾಡ್ಕೊಂಬಿಟ್ರೆ ನಿಮಗೆ ಅದ್ರದ್ದು ಕಾವೇನು ಅಷ್ಟು ಬರಲ್ಲ. ಗಾಳಿ ಬೆಳಕು ತುಂಬ ಚೆನ್ನಾಗಿರೋದ್ರಿಂದವ ಇನ್ನು ಸುತ್ತಲೂ ಮೆಸ್ ಹಾಕ್ಕೋಬೇಕು ನೀವು. ಈ ಥರ ಮೆಸ್ ಹಾಕ್ಕೊಂಬಿಟ್ರೆ ಇನ್ನು ಯಾವುದು ನಿಮಗೆ ಒಳಗಡೆ ಬರೋ ಥರ ಇರೋಲ್ಲ, ಚಿರತೆಗಳಾಗಲಿ ಇನ್ನೊಂದಾಗಲಿ ಸೇಫ್ಟಿ ಇರುತ್ತೆ. ಮೇಯ್ನು ಅದು ಶೆಡ್ಗೆ ನಾನು ಇದು ಕಾನ್ಸಂಟ್ರ ಕಾನ್ಸಂಟ್ರೇಷನ್ ಮಾಡಿ ಮಾಡಿದ್ದು. ಅದಕ್ಕೋಸ್ಕರ ಇನ್ನು ಹಸುಗಳಿಗೆ ಇನ್ನು ನೀರು ಟ್ಯಾಂಕು ಮೇಯ್ನ್ ಒಂದು ಸಾವಿರ ಲೀಟ್ರದ್ದು ನೀರು ಟ್ಯಾಂಕ್ ಮಡಿಕೊಂಡು ನೀವು ಅವಕ್ಕೆ ಅಂತಲೇ ಕೊಟ್ಟಿಗೆ ಕ್ಲೀನಿಂಗಿಗಾರ ಆಗ್ಬೋದು, ಇಲ್ಲ ನಿಮಗೆ ದನಿಗೆ ನೀರು ಕುಡ್ಸೋಕಾರ ಆಗ್ಬೋದು, ಎಲ್ಲದಕ್ಕೂ ಪರ್ಟಿಕ್ಯುಲರಾಗಿ ಮೇವು ಎಷ್ಟು ಮುಖ್ಯನೋ ನೀರು ಅಷ್ಟೇ ಮುಖ್ಯ ಹಸುಗಳಿಗೆ. ಆಮೇಲೆ ಹೈನುಗಾರಿಕೆಯಲ್ಲಿ ಏನು ಮೇಯ್ನ್ ಸಮಸ್ಯೆ ಅಂದರೆ, ನಾವು ಬರೀ ಎಚ್ ಎಪ್ನೇ ಕಟ್ಕೊಂಡ್ರೆ ಹಾಲಿನ ಇಳುವರಿ ಅಧಿಕ ಬರುತ್ತೆ. ಎಚ್ ಎಪ್ಪಲ್ಲಿ ಹಾಲಿನ ಇಳುವರಿ ಅಧಿಕ ಬರುತ್ತೆ ಅಂದರೆ ಫ್ಯಾಟ್ ಬರೋದೇ ಇಲ್ಲ, ಅದರಲ್ಲಿ ಬರೀ ಹಾಲು ಬರುತ್ತೆ ಅಷ್ಟೇ. ನಾವೇನು ಮಾಡಬೇಕು ಅಂದರೆ ಒಂದು ಒಂದು ಇಲ್ಲ ಎರಡು ಎಮ್ಮೆ, ಆಮೇಲೆ ಜರ್ಸಿ, ನಾಟಿ ಕ್ರಾಸು ಮೇಯ್ನ್ ಅವು ಕಟ್ಕೊಂಬಿಟ್ರೆ ನಮಗೆ ಹಾಲಿನಲ್ಲಿ ಫ್ಯಾಟ್ ಬೀಳುತ್ತೆ. ಯಾಕೆಂದರೆ ಇವತ್ತು ನಂದಿನಿಯವರು ಫ್ಯಾಟ್ ಮೇಲೆ ರೇಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಎಚ್ ಎಫ್ ಕಟ್ಟಿದ್ರೆ ಏನೂ ಉಪಯೋಗ ಇಲ್ಲ. ಹೇಳಿದ್ಮೇಲೆ ಆಗಲೇ ಇಪ್ಪತ್ತಾರು ಇಪ್ಪತ್ತೇಳು ರೂಪಾಯಿ ರೇಟು ಅಂತವ, ಆ ಥರ ಆಗುತ್ತೆ, ನಮಗೆ ಲಾಸ್ ಬರುತ್ತೆ. ನಾವು ಅವಾಗ ಏನು ಮಾಡ್ಬೇಕಾಗುತ್ತೆ ಅಂತಂದರೆ ಒಂದೆರಡು ಜರ್ಸಿ, ಒಂದೆರಡು ಎಮ್ಮೆ, ಒಂದೆರಡು ನಾಟಿ ಕ್ರಾಸು ಆ ಥರದ್ದು ಕಟ್ಕೊಂಡು ಅವಕ್ಕೊಂದು ನಾಲ್ಕು ಎಚ್ ಎಫ್ ಕಟ್ಕೊಂಬಿಟ್ರೆ ನಮ್ಗೆ ಅಲ್ಲಿಗೊಂದು ಒಂದು ಮೂವತ್ತು ಮೂವತ್ತೆರಡು ರೂಪಾಯಿ ಅವರೇಜ್ ಯಾರ ರೇಟ್ ಬೀಳುತ್ತೆ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ನಮ್ಮ ಹೈನುಗಾರಿಕೆಯಲ್ಲಿ ಏಕ್ತಮ್ಮು ಕೆಲವ್ರು ಏನು ಮಾಡ್ತಾರೆ, ನಾವು ಹೈನುಗಾರಿಕೆ ಮಾಡ್ತೀವಿ ಅಂತೇಳಿ ಬಂದು ಏಕ್ತಮ್ಮು ಏಳು ಎಂಟು ಹಸ ಮಾಡ್ತಾರೆ. ಅದು ತಪ್ಪು ಮಾಡಬಾರ್ದು. ಏನಕ್ಕೆ ಅಂತಂದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಹಸು ಇಲ್ಲ ಎರಡು ಹಸು, ಎರಡು ಹಸುವಿಂದ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಅನುಕೂಲ. ಯಾಕೆ ಅಂತಂದರೆ ಅದ್ರದ್ದು ಖರ್ಚು ವೆಚ್ಚ, ಅದ್ರದ್ದು ನೀವು ಹೆಂಗೆ ಇದು ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ನಿಮ್ಗೆ ಅದು ಚೆನ್ನಾಗಿ ಸೆಟ್ಟಾಗಿ ಅದ್ರ ಮೇಲೆ ಗೊತ್ತಾಗುತ್ತೆ ಅಂದಾಗ ಅದ್ರ ಮೇಲೆ ಇನ್ನೊಂದು ಇನ್ನೆರಡು ಆ ಥರ ಮಾಡ್ಕೊಂಡು ನೆಕ್ಸ್ಟ್ ನೀವು ಅದ್ರ ಬ ಅದರಲ್ಲಿ ಹುಟ್ಟ ಕರುಗಳ್ನ ನೀವು ಸಮೆನ್ ಮಾಡಿಸಿ ಆ ಕರುಗಳ್ನೇ ಬಿಲ್ಡ್ ಮಾಡಬೇಕು. ಯಾಕೆಂದ್ರೆ ನೀವು ಪ್ರತಿ ಸಲನೂ ಹಸುಗಳಿಗೆ ಬಂಡವಾಳ ಹಾಕ್ತಾ ಹೋದರೆ ನಾವು ಯಾವಾಗಲೂ ಲಾಸ್ ಬರುತ್ತೆ. ನಾವು ನಮ್ಮಲ್ಲಿ ಹುಟ್ಟ ಕರುಗಳ್ನ ನಾವು ಸಾಕಿ ಅವನೇ ಸಮೆನ್ ಮಾಡಿ ಬ್ರೀಡ್ ಮಾಡ್ಕೋಬೇಕು. ಹಂಗಾದಾಗ ಮಾತ್ರ ಭಾಳ ಅನುಕೂಲ ಐತೆ. ಈಗ ಕೆಲವರು ಏನು ಮಾಡ್ತಾರೆ, ಹಸುಗಳಿಗೆ ಫೀಡು ಲೆಕ್ಕ ಇಲ್ದಂಗೆ ಸುಮ್ಮನೆ ಇಕ್ತಾರೆ, ತಿನ್ನುತ್ತೆ ಬಿಡು ಅಂತೇಳಿ. ಹಂಗೆ ಇಕ್ಬಾರ್ದು. ಈಗ ಇದೊಂದು ಎಂಟು ಲೀಟ್ರ್ ಹಾಲು ಕೊಡ್ತೈತೆ ಅಂತಂದರೆ ಇದಕ್ಕೆ ಒಂದು ಮುನ್ನೂರೈವತ್ತು ಗ್ರಾಮ್ ಹಿಂಡಿ ಕೊಡ್ತೀನಿ, ಒಂದು ಮುಕ್ಕಾಲು ಕೆ ಜಿ ಅಷ್ಟು ನುಚ್ಚು ಕೊಡ್ತೀನಿ, ಇನ್ನೊಂದು ಮುಕ್ಕಾಲು ಸೇರು ರವೆ ಬೂಸ ಕೊಡ್ತೀನಿ. ಇನ್ನು ಕಡ್ಡಿ ಬೂಸ ಏನು ಜಾಸ್ತಿ ಬಳಸ್ತಾ ಇಲ್ಲ. ಕಡ್ಡಿ ಬೂಸ ಯಾವಾರ ಕರುಗಳಿಗೆ ಅವಕ್ಕೆ ಇವಕ್ಕೆ ಹಾಕ್ತಾಯಿದ್ದೀನಿ. ಈ ನಾನು ಕೊಡ್ತಾರೋದು ಇಷ್ಟೇ ಐಟಮು. ಈಗೇನ ಈಗ ಬರೋ ಫೀಡ್ಗಳಲ್ಲಿ ಏನಾಗಿದೆ ಅಂದರೆ ಆಲ್ಮೋಸ್ಟು ಆ ಕೆಮಿಕಲ್ ಅದು ಇದು ಬೆಳೆಸೋದ್ರಿಂದ ಸ ಗರ್ಭಕೋಶ ನಿಲ್ತಾ ಇಲ್ಲ, ಸೆಮೆನ್ ಮಾಡಿರೋ ಎಷ್ಟು ಸಲ ಮಾಡಿರುವ. ಹಂಗಾಗಿ ಇವಾಗ ನಾವೇನು ಮಾಡ್ತೀವಿ, ಬರೀ ಹಿಂಡಿ, ಜೋಳದ ನುಚ್ಚು, ರವೆ ಬೂಸ ಇದನ್ನು ಮೇಂಟೈನ್ ಮಾಡ್ತಾಯಿದ್ವಿ. ಇನ್ನು ಮೈ ಕಟ್ಟು ಚೆನ್ನಾಗಿರ್ಬೇಕು ಅಂತಂದರೆ ಚಕ್ಕೆ ಒಟ್ಟು, ಕಡಲೆ ಒಟ್ಟು ಇದನ್ನು ಕೊಡ್ತಾಯಿದ್ದೀವಿ. ಇದು ಹೆಂಗೆ ಅಂತಂದರೆ ನೀವು ಹಾಲು ಬೆಳಗ್ಗೆ ಕರಿಯೋಕ್ಕೆ ಬಿಫೋರ್ ಒಂದು ಕಾಲು ಗಂಟೆ ಮುಂಚೆನೇ ಅವಕ್ಕೆ ಬೂಸ ಕೊಡಬೇಕು. ಏನಿಗೆ ಅಂತಂದರೆ ಅವು ತಿಂದು ಮನಸಾರೆ ತೃಪ್ತಿಯಾಗಿ ಫೀಲಾಗಿ ಸುಮ್ಮನೆ ನಿಂತ್ಕೋಬೇಕು. ಬೂಸ ತಿಂದಾಯಿತು ಇನ್ನೇನಿಲ್ಲ ಸ್ವರ ಬಿಡೋಕ್ಕೆ ಈಸಿ ಆಗುತ್ತೆ ಅವಕ್ಕೆ. ಕೆಲವ್ರು ಏನು ಮಾಡ್ತಾರೆ, ಕೆಲವರು ಬೂಸನೇ ಇಕ್ಕಲ್ಲ, ಹಾಲು ಕರೆದ್ಬಿಟ್ಟು ಎಷ್ಟೋ ಹೊತ್ತು ಬಿಟ್ಕೊಂಡು ಆಮೇಲೆ ಬೂಸ ಕೊಡ್ತಾರೆ. ಕೊಡಬಾರ್ದು ಅದನ್ನು. ಯಾಕೆಂದ್ರೆ ಅವಕ್ಕೂ ಮನ್ಸಿಗೆ ನೆಮ್ಮದಿ ಸಿಕ್ಬೇಕು. ಕೊಟ್ರಪ್ಪ ನಾನು ತಿಂದಿನಿ, ಇವಾಗ ನೆಮ್ಮದಿ ನಿಂತಿದ್ದೀನಿ ಅನ್ನೋ ಥರ ಅವಕ್ಕೆ ಬೂಸ ಇಕ್ಕಿ ಆಮೇಲೆ ನೀವು ಹಾಲು ಕರಿಬೇಕು. ತುಂಬ ಜನ ನೋಡಿದ್ದೀನಿ, ಕೆಲವರು ಹಸುಗಳಿಗೆ ಫೀಡೇ ಹಾಕಲ್ಲ, ಸುಮ್ಮನೆ ಏನೋ ಹಾಕ್ಲ ಬೇಡ ಅಂತೇಳಿ ಒಂದು ಸೇರು ಕಡ್ಡಿ ಬೂಸ ಹಾಕ್ತಾರೆ. ಏ ನಮ್ಮ ಹೊಸ ಹಾಲೇ ಕೊಡಲ್ಲ. ಅವ್ರು ತಂದಿರ್ತಾರೆ, ಎಪ್ಪತ್ತೆಂಬತ್ತು ಸಾವಿರ ಕೊಟ್ಟು ಹಸು ತಂದಿರ್ತಾರೆ, ನಾನು ಹಾಲು ಕರಿಬೇಕು ಅಂತೇಳಿ. ಅವ್ರು ಹೆಂಗೆ ಹಾಲು ಕರೆದಿರ್ತಾರೆ, ಏನೇನು ಹಾಕಿ ಕರೆದಿರ್ತಾರೆ ಅಂತ ಇವ್ರು ತಿಳ್ಕೊಳ್ಳೋದೇ ಇಲ್ಲ. ತಂದು ಕಟ್ಟಿಬಿಟ್ಟು ಅಲ್ಲಿ ಸುಮ್ಮನೆ ಒಂದು ಸೇರು ಕಡ್ಡಿ ಬೂಸ ಹಾಕೋದು, ಇಲ್ಲ ಏನೋ ಹಾಕ್ಬಿಟ್ಟು ಏ ನಮ್ಮ ಹೊಸ ಹಾಲೇ ಬರ್ತಾ ಇಲ್ಲ, ನಾನು ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ ಅಂತಾರೆ. ಇಲ್ಲ, ಆ ಹಸಿನ ತಕ್ಕನಾಗೆ ತೂಕದ ತಕ್ಕನಾಗೆ ನೀವು ಬೂಸ ಹಾಕಿ ಫೀಡ್ ಹಾಕಿದ್ರೆ ಮಾತ್ರ ಹಾಲು ಬರೋದು. ನೀವು ನಾನು ತಂದಿದ್ದೀನಿ ಒಂದು ಲಕ್ಷವ ಹಾಲೇ ಬರ್ತಾಯಿಲ್ಲ ಅಂತಂದರೆ ಅದು ಬರೋಲ್ಲ. ಆ ಒಂದು ಲಕ್ಷದ ಹಸಿಗೆ ತೂಕಕ್ಕೆ ತಕ್ಕನಾಗೆ ನೀವು ಫೀಡ್ ಹಾಕ್ಬೇಕು. ಫೀಡ್ ಹಾಕಿದ್ರೆ ಮಾತ್ರ ನಿಮಗೆ ಹಾಲಿನ ಇಳುವರಿ ಬರೋದು. ಆಮೇಲೆ ಮೇವುಗಳು ಹೆಂಗೆ ಅಂತಂದರೆ, ಇದು ಎಮ್ಮೆ, ಎಮ್ಮೆಗೆ ಒಂದು ಹದಿನೈದು ಕೆ ಜಿ ಬೆಳಗ್ಗೆ ಒಂದು ಡಬ್ಬು, ಅವಕ್ಕೆಲ್ಲ ಒಂದು ಹದಿನೆಂಟು ಕೆ ಜಿ, ಹತ್ತೊಂಬತ್ತು ಕೆ ಜಿ, ಇಪ್ಪತ್ತು ಕೆ ಜಿ. ಇದಕ್ಕೆ ಒಂದು ಹನ್ನೆರಡು ಕೆ ಜಿ ಹಾಕಿದ್ರೆ ಸಾಕು ಜರ್ಸಿಗೆ. ಇದಕ್ಕೂ ಒಂದು ಹನ್ನೆರಡು ಕೆ ಜಿ ಒಂದು ಅವಕ್ಕೆ ತೂಕ ತಕ್ಕನಾಗ ನಾವು ಮೇವು ಹಾಕ್ಬೇಕು. ಸುಮ್ಮನೆ ತಿಂತೇವೆ ಅಂತೇಳಿ ನಾವು ಹಾಕಿದ್ರೆ ತಿಂತಾ ಇರ್ತವೆ, ಸಗಣಿ ಇಕ್ತವೆ. ಆ ಕಡೆ ಲಾಸ್ಟಲ್ಲಿ ದೊಡ್ಡ ಹಸು ಐತೆ, ಅದಕ್ಕೊಂದು ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ ಒನ್ ಟೈಮ್ಗೆ ಹಾಕ್ಬೇಕು ದ ದೊಡ್ಡದನಕ್ಕೆ. ಇವಕ್ಕೆಲ್ಲ ಒಂದು ಇಪ್ಪತ್ತು ಕೆ ಜಿ, ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಒನ್ ಟೈಮಿಗೆ ತಿನ್ಕೋತವೆ ಇವು ಅಷ್ಟೇ. ಇವು ಇದು ಅಷ್ಟೇ, ಇದೊಂದು ಹದಿನೈದು ಕೆ ಜಿ ತಿನ್ನುತ್ತೆ. ಇದಕ್ಕೊಂದು ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ ಹಾಕ್ಲೇಬೇಕಿದ್ದು ದೊಡ್ಡ ಹಸ ಇದು. ಇದು ಈದಾಗ ನನಗೆ ಹದಿನೈದು ಹದಿನಾರು ಲೀಟ್ರ್ ಹಾಲು ಕೊಟ್ಟತ್ತಿದ್ದು ಈ ಹೊಸ ಮೇಯ್ನು. ಇದಕ್ಕೆ ನಾನು ಎಂಬತ್ತು ಸಾವಿರ ಕೊಟ್ಟು ತಗೊಂಬಂದಿದ್ದೆ, ಅಂದ್ರೆ ನನಗೇನು ಲಾಸ್ ಆಗಲ್ಲ. ಈದಾಗ ಹದಿನೈದರಿಂದ ಹದಿನಾರು ಲೀಟ್ರ್ ಕೊಡ್ತು. ಈಗ ಆರು ತಿಂಗಳಾಗೈತೆ, ಈಗಲೂ ನನಗೆ ಎಂಟು ಒಂಬತ್ತು ಹಾಲು ಬತ್ತಾನೇ ಐತೆ. ಅದು ಅವು ಏನು ಅಂತಂದರೆ ಫ್ಯಾಟ್ ಬರಲ್ಲ ನಮಗೆ. ಮೇಯ್ನ್ ಫ್ಯಾಟ್ ಬೇಕು ಅಂತಂದಾಗ ಜರ್ಸಿ, ನಾಟಿ ಕ್ರಾಸು, ಎಮ್ಮೆ ಮಿಕ್ಸ್ ಆಗಲೇಬೇಕು ಹಾಲಲ್ಲಿ. ಕೆಲವರು ಏನು ಮಾಡ್ತಾರೆ, ಬೆಳಗ್ಗೆ ಸಂಜೆ ಗಂಟೆ ಸುಮ್ಮನೆ ಮೇವು ಹಾಕ್ತಾ ಇರ್ತಾರೆ. ಮೇವು ಹಾಕ್ಬಾರ್ದು. ಮೇವು ಹಾಕೋದ್ರಿಂದ ಸುಮ್ಮನೆ ತಿಂತವೆ, ಸಗಣಿ ಇಕ್ತವೆ. ಅವಕ್ಕೆ ಡೈಜೆಷನ್ ಆಗೋಕ್ಕೆ, ಮೆಲ್ಕ್ ಆಗೋಕ್ಕೆ ಟೈಮ್ ಕೊಡ್ಬೇಕು ಅವಕ್ಕೆ. ಇದಕ್ಕೊಂದು ಹನ್ನೆರಡು ಕೆ ಜಿ ಹದಿಮೂರು ಕೆ ಜಿ ಹಾಕಿದ್ರೆ ಅದೇ ಜಾಸ್ತಿ ಇದೆ, ಅದೇ ಬಿಟ್ಕೊಳತ್ತೆ ಮೇವು. ಯಾಕೆಂದರೆ ಫೀಡ್ ಹಾಕಿರ್ತೀವಲ್ಲ, ಫೀಡು ಅದು ಎಲ್ಲ ಫುಲ್ಲು ಮಿಲ್ಕ್ ಹಾಕ್ಬೇಕು ಅವು. ಮೇಯ್ನು ನೀರು ಮುಖ್ಯ. ಒಂದು ದಿವಸಕ್ಕೆ ಒಂದು ಹಸು ಮಿನಿಮಮ್ ಐವತ್ತರಿಂದ ಅರವತ್ತು ಲೀಟ್ರ್ ನೀರು ಕುಡ್ದೇ ಕುಡಿತದೆ. ಅದ್ರ ತೂಕದ ತಕ್ಕನಾಗ ನೀರು ಕುಡಿತದೆ. ಈಗ ಕೆಲವ್ರು ಏನು ಮಾಡ್ತಾರೆ, ಬೆಳಗ್ಗೆ ತೊಗೊಂಡೆ ಕಟ್ಟಾಕ್ಬಿಡ್ತಾರೆ, ಬಿಸಿಲಲ್ಲಿ ಒಣಗಿಸ್ತಿರ್ತಾರೆ. ಮೇಯ್ನ್ ಹಸುಗಳನ್ನ ಬಿಸಿಲಲ್ಲೂ ಜಾಸ್ತಿ ಒಣಗಿಸ್ಬಾರ್ದು. ಈಗ ನಾಟಿ ಕ್ರಾಸು ಅಂಥವಿಂಥವಾದರೆ ಎಮ್ಮೆ ಆದರೆ ನಡೀತವೆ. ಈ ಎಚ್ ಎಫ್ ಆಲೋ ಬ್ಲಾಕ್ ಎಲ್ಲ ಬಿಸಿಲಿಗೆ ತಡೆಯಲ್ಲ ಜಾಸ್ತಿ. ಅವಕ್ಕೆ ನೀವು ಟೈಮು ಟೈಮು ನೀರು ಮೇಯ್ನ್ ಕೊಡಲೇಬೇಕು. ಆ ಹಸುಗಳ್ನ ಆ ಥರ ಮೇಂಟೈನ್ ಮಾಡಿದ್ರೆ ಮಾತ್ರ. ಕೆಲವರು ನಾನು ನೋಡಿದ್ದೀವಿ, ಸುಮಾರು ಜನ ತಗೊಂಡೋಗಿ ಹಗ್ಗ ಹಾಕಿ ಕಟ್ಟಾಕ್ಬಿಡ್ತಾರೆ, ನೀರೇ ಕುಡ್ಸಲ್ಲ. ಮೇಯ್ನ್ ಅವಕ್ಕೆ ಬೆಳಗ್ಗೆ ಫಿ ಮೇವು ತಿಂದಾದ್ಮೇಲೆ ನೀರು ಕುಡಿಸಿ ಕಟ್ಟಾಕ್ಬೇಕು. ಹಂಗಿದ್ರೆ ಮಾತ್ರ ಅವು, ಇಲ್ಲಾಂದ್ರೆ ಕಷ್ಟ ಹೈನುಗಾರಿಕೆಯಲ್ಲಿ. ಸ್ಟಾರ್ಟಿಂಗು ನನ್ನ ಹತ್ರ ಇದ್ದಿದ್ದು ಒಂದೇ ಹಸು, ಅದ್ರ ಜೊತೆಗೆ ಇನ್ನೊಂದು ಹಸು ಮಾಡ್ಕೊಂಡೆ ನಾನು. ಎರಡು ಹಸು ಆಯಿತು. ಎರಡು ಹಸು ಆದಮೇಲೆ ಇನ್ನು ಜೊತೆಗೆ ಸ್ವಲ್ಪ ಕೋಳಿ ಇತ್ತು, ಇನ್ನು ಸ್ವಲ್ಪ ತರಕಾರಿ ಬೆಳೀತಾ ಇದ್ದೆ. ತರಕಾರಿ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಯಾಕೋ ಅದು ಸರಿ ಬರಲಿಲ್ಲ. ಇದ್ರ ಜೊತೆಗೆ ಹೈನುಗಾರಿಕೆನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಇನ್ನೊಂದು ಎರಡು ಮೂರು ಹಸು ಮಾಡಿದೆ. ಹಂಗೆ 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 ಇಂಪ್ರೂವ್ಮೆಂಟ್ ಮಾಡಿಕೊಂಡು ಇವತ್ತೊಂದು ಏಳೆಂಟು ಹಸುಗೆ ತಗೊಂಬಂದಿದ್ದೀನಿ. ಪ್ಲಸ್ ಜೊತೆಗೆ ಕೋಳಿಗಳಿದ್ದಾವೆ. ಇನ್ನು ಬೇರೆ ಅದು ಇದು ಏನಾದ್ರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊತಾ ಇರ್ತೀವಿ. ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಹಳ್ಳಿಗಳಲ್ಲಿ ಒಂದನ್ನೇ ಡಿಪೆಂಡ್ ಮಾಡ್ಕೊಂಡು ಒಂದ್ರ ಮೇಲೆ ನಾವು ಆದಾಯ ನೋಡ್ತೀವಿ ಅನ್ನೋದೆಲ್ಲ ಸುಳ್ಳು. ಈಗ ಇದನ್ನು ನೋಡ್ಕೋಬೇಕು, ಬೇರೆ ತೋಟನೂ ನೋಡ್ಕೋಬೇಕು, ಎಲ್ಲವನ್ನೂ ಮಾಡ್ಕೊಂಡು ಸಣ್ಣ ಕುರಿ ಕೋಳಿ ಸ್ವಲ್ಪ ಮೇಕೆನೂ ಸಾಕ್ಕೋಬೋದು. ಯಾಕೆಂತಂದರೆ ಈ ಮೇಯ್ನು ಹೈನುಗಾರಿಕೆ ಮಾಡಿದಾಗ ನೀವು ಆಡು ಕುರಿ ಸಾಕ್ಲೇಬೋದು. ಏನಕ್ಕೆ ಅಂತಂದರೆ ಸೈಲೇಜ್ ಮಾಡಿರ್ತೀರ, ಅವಕ್ಕೆ ನೀವು ಸೈಲೇಜ್ ಕೊಟ್ಬಿಟ್ರೆ ಅವು ತುಂಬ ಚೆನ್ನಾಗಿ ತಿನ್ಕೋತವೆ. ಆರು ತಿಂಗ್ಳಿಗೆ ಒಂದು ಬ್ಯಾಚ್ ನೀವು ಆರಾಮಾಗೆ ಕುರಿ ಮೇಕೆನೂ ಮಾರ್ಕೋಬೋದು. ಸೈಲೇಜಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆನೂ ಆಯ್ತವೆ, ತುಂಬ ತೂಕನೂ ಬರ್ತವೆ. ಈಗ ಆಲ್ಮೋಸ್ಟ್ ಎಲ್ಲರೂ ಕೆಲವರೆಲ್ಲ ಸುಮಾರು ಜನ ಹೈನುಗಾರಿಕೆ ಜೊತೇಲಿ ಇದನ್ನು ಶೆಡ್ಗಳು ಮಾಡಿ ಅದನ್ನು ಇಂಪ್ರೂವ್ಮೆಂಟ್ ಮಾಡಿ ನಡೆಸ್ತಾವ್ರೆ. ಸೈಲೇಜ್ ಮಾಡೋದ್ರಿಂದ ಆಡು ಕುರಿ ಎಲ್ಲವನ್ನೂ ಸಾಕ್ಬೋದು. ಕೆಲವರು ಶೆಡ್ ಮಾಡ್ತೀವಿ ಅಂತೇಳಿ ಅತಿ ದೊಡ್ಡದು ಬಂಡವಾಳ ಹಾಕ್ತಾರೆ ಲಕ್ಷಗಟ್ಟಲೆ, ಅದರ ಅವಶ್ಯಕತೆ ಇಲ್ಲ. ಯಾಕೆಂದರೆ ಲಾಸ್ ಬರುತ್ತೆ ನಿಮಗೆ. ಹಂಗೆ ಮಾಡೋಕೆ ಹೋದಾಗ ಅದ್ರದ್ದು ಲಾಭ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ನೀವು ಅನ್ನ ಹಾಕಿರೋ ಬಂಡವಾಳದ ಮಟ್ಟಕ್ಕೆ ಲಾಭ ಬರೋಲ್ಲ. ಚಿಕ್ಕ ಚಿಕ್ಕದಾಗಿ ಈಗ ಸ್ಟಾರ್ಟಿಂಗ್ ನೀವು ಒಂದು ಏನಾರು ಮೇಕೆ ಶೆಡ್ ಮಾಡ್ತೀನಿ ಅಂದರೆ ಫಸ್ಟ್ ಒಂದು ಐದು ಮೇಕೆ ಶೆಡ್ ಮಾಡಿ, ಅದಾದಮೇಲೆ ಸ್ವಲ್ಪ ದಿವ್ಸಕ್ಕೆ ಸ್ವಲ್ಪ ದಿವ್ಸಕ್ಕೆ ಫಸ್ಟು ನೀವು ಮ್ಯಾನ್ಯಲಾಗೆ ಮಾಡ್ತಾ ಹೋಗ್ಬೇಕು. ಇವು ಮಾಮೂಲಿ ದೆಬ್ಬೆ ಸ್ವಾಗೆ ಹಾಕ್ಕೊಂಡು ಅದ್ರಲ್ಲಿ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಆಮೇಲೆ ನಿಮ್ಗೆ ಅದು ಆದ್ರ ಆದಾಯ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಓ ಇದ್ರಲ್ಲಿ ನಮಗೆ ಸಕ್ಸಸ್ ಕಾಣ್ತೀವಿ ಅಂತೇಳಿ ಬಂಡವಾಳ ಹಾಕಿ ಮಾಡೋಕೆ ನಿಂತ್ಕೊಂಡ್ಮೇಲೆ ನಿಮ್ಗೊಂದು ಲೆವೆಲ್ಗೆ ಹೋಗ್ತೀರಾ. ಸ್ಟಾರ್ಟಿಂಗಲ್ಲಿ ನೀವೇನು ಮಾಡ್ಬಿಡ್ತೀರಾ, ಒಂದು ಎರಡು ಲಕ್ಷ ಮೂರು ಲಕ್ಷ ಶೆಡ್ಗೆ ಹಾಕ್ಬಿಟ್ಟು ಏಕ್ ತಮ್ಮ ಮರಿ ತಂದು ಬಿಟ್ಬಿಟ್ರೆ ನಿಮಗೆ ಅದರಲ್ಲಿ ನಿಮ್ಗೆ ಒಂದು ಆರು ತಿಂಗಳು ನೆಕ್ಸ್ಟ್ ಲಾಭ ಬರೋ ತನಕ ನಿಮಗೆ ಖರ್ಚೇ ಲಾಭ ಇಲ್ಲ. ಇನ್ನು ಆರು ತಿಂಗಳು ಕಳೆದ್ಮೇಲೆ ನಿಮಗೆ ಲಾಭ ಬರೋದು, ಅಲ್ಲಿ ತನಕ ನೀವು ಲಾಭದ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಸ್ಟಾರ್ಟಿಂಗ್ ಒಂದು ಐದು ಹತ್ತು ಈ ಥರ ಮಾಡ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋಗ್ಬೇಕು. ಕೆಲವರು ಕಾಂಕ್ರೀಟ್ ಮಾಡ್ಕೊತಾರೆ, ಕೆಲವರು ಚಪ್ಪಡಿ ಹಾಕ್ಯತಾರೆ. ಇದರಲ್ಲಿ ಗೊಂತಿಗೂ ಕೆಳಗಡೆ ಗಂಜಿಗೂ ಹೋಗಕ್ಕೂ ಸ್ಲೋಪ್ ಎಷ್ಟಿರಬೇಕು ಅಂತಂದರೆ ಗೊಂತಿನ ತವಿಂದ ನಿಮಗೆ ಕೆಳಗಡೆ ಗಂಜೋಗೋ ಲೆವೆಲ್ಗೆ ಒಂದೂವರೆ ಇಂಚು ಇಲ್ಲ ಎರಡು ಇಂಚಲ್ಲಿ ಎರಡು ಇಂಚ್ ಜಾಸ್ತಿ ಆಗುತ್ತೆ, ಒಂದೂವರೆ ಇಂಚು ಸ್ಲೋಪ್ ಇದ್ದರೆ ಸಾಕು ವಾಟ. ಆಮೇಲೆ ಕೆಲವರು ಏನು ಮಾಡ್ತಾರೆ, ಎರಡು ಎರಡೂವರೆ ಇಂಚು ವಾಟ ಕೊಟ್ಬಿಡ್ತಾರೆ. ಆ ಎರಡೂವರೆ ಇಂಚು ವಾಟ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಹಸುಗಳು ಗಬ್ಬದಲ್ಲಿ ಮೈಯೊಳ್ಳ ಚಾನ್ಸಸ್ ಇರುತ್ತೆ ಹಿಂದೆಗಡೆ. ಯಾಕೆಂದರೆ ವಾಟ ಜಾಸ್ತಿ ಆದಾಗ ಮನೆ ಕಂಡಾಗ ಅದು ತೂಕ ಎಲ್ಲ ಹಿಂದಕ್ಕೆ ಬರುತ್ತೆ. ಅಷ್ಟು ವಾಟ ಕೊಡಬಾರ್ದು. ಮೇಯ್ನು ಕೊಟ್ಟಿಗೆಲಿ ಯಾವತ್ತಲೂ ಗೊಂತಿಗೂ ಹಿಂದ್ಗಡೆ ಗಂಜೋಗೋದಕ್ಕೂ ಒಂದರಿಂದ ಒಂದೂವರೆ ಇಂಚು ಇಷ್ಟೇ ವಾಟ ಇರಬೇಕು. ಅದರಲ್ಲಿ ಮೇಯ್ನು ನೀವು ಇದು ಮಾಡ್ಕೋಬೇಕು. ಆಮೇಲೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಸಿಮೆಂಟು ಸಿಮೆಂಟ್ ಹಾಕಿದ ಮೇಲೆ ಕಂಪಲ್ಸರಿ ನೀವು ಮ್ಯಾಟ್ ಹಾಕ್ಲೇಬೇಕು. ಮ್ಯಾಟ್ ಹಾಕಲಿಲ್ಲ ಅಂತ ಅಂದರೆ ಸಿಮೆಂಟು ಹಾಳಾಗುತ್ತೆ, ಗಂಜು ಸಗಣಿ ಬಿದ್ದು ಹಸಿನ ಕಾಲೂ ಗೊರ್ಸು ಹಾಳಾಯ್ತವೆ. ಚಪ್ಪಡಿ ಹಾಕೋದ್ರಿಂದ ನಿಮ್ಗೇನು ಸಮಸ್ಯೆ ಬರಲ್ಲ. ಚಪ್ಪಡಿ ಏನು ಅಂತಂದರೆ ಎವ್ರಿ ಟೂ ತ್ರೀ ಇಯರ್ಸ್ಗೆ ಒಂದ್ಸಲ ಆ ಕಲ್ಲನ್ನ ಕೆತ್ತಿಸ್ತಾ ಇರಬೇಕು. ಆವಾಗ ನಿಮಗೆ ಹಸುಗಳಿಗೆ ಗ್ರಿಪ್ ಸಿಗ್ತವೆ. ಆಮೇಲೆ ಇನ್ನೊಂದೇನು ಅಂತಂದರೆ ಹಸುಗಳ್ನ ಯಾವಾಗಲೂ ಕಟ್ಟಿತ್ತಲೇ ಕಟ್ಟಂಗೂ ಇಲ್ಲ. ನೀವು ಮ್ಯಾಟ್ ಮೇಲೆ ಕಟ್ಟಿತಲೇ ಕಟ್ಟಿಬಿಟ್ರೆ ಮ್ಯಾಟ್ ಮೇಲೆ ಹಸಿನ ಕಾಲು ಗೊರ್ಸು ತುಂಬ ಸ್ಮೂತ್ ಆಗುತ್ತೆ. ಅದು ನಿಮಗೆ ಹಸುಗಳು ಆಮೇಲೆ ಕಾಯಿಲೆ ಬೀಳೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಬೆಳಗ್ಗೆ ಹಾಲು ಕರೆದಾಯ್ತಾ ಆಚೆ ಕಡೆ ಬಿಟ್ಬಿಡಿ, ಇಲ್ಲ ಒಂದು ಪೆಡಾಕ್ ಶೆಡ್ ಮಾಡಿ, ಇಲ್ಲ ಆಚೆ ಕಡೆ ಒಂದು ಗೊಂತು ಮಾಡಿ ಕಟ್ಟಾಕಿ ಏನಾದರೂ ನೋಡಿ. ಅವು ಆದಷ್ಟು ಮಣ್ಣಿನ ಮೇಲೆ ಇರಬೇಕು ದನ, ಆ ಥರ ನೋಡ್ಕೋಬೇಕು. ಈ ಕೆಲವ್ರು ಏನು ಮಾಡ್ತಾರೆ, ಕಟ್ಟಾಕಿ ತಲೆ ಕಟ್ಟಾಕೋದು ಬಿಚ್ಚೋದೇ ಇಲ್ಲ ಕೆಲವ್ರು ದನನ. ಹಂಗೆ ಮಾಡೋಂಗಿಲ್ಲ. ಅವಕ್ಕೂ ಸ್ವಲ್ಪ ಬಿಸಿಲು ಗಾಳಿ ಮಳೆ ಬೀಳೋ ಥರ ಮಾಡಬೇಕು ಅವಕ್ಕೆ. ನಾನು ಮುಂಚೆ ಚಪ್ಪಡಿ ಮೇಲೆ ಕಟ್ಟಾಕಿವೆ, ಸ್ವಲ್ಪ ಮಂಡಿ ರಂಡಿ ಎಲ್ಲ ಕಿತ್ಕೊಂಡು ಗಾಯ ಆಗ್ತಿದ್ದು. ಹಂಗಾಗಿ ಇವಾಗ ನಾನು ಮ್ಯಾಟ್ ತಗೊಂಬಂದು ಹಾಕಿದ್ದೀನಿ. ಮ್ಯಾಟ್ ಹಾಕಿರೋದ್ರಿಂದ ಅವಕ್ಕೆ ಏನು ತೊಂದರೆ ಇಲ್ಲ. ಈಗ ನಾವು ಹೆಂಗೆ ಚಾಪೆ ಹಾಸಿಗೆ ಮೇಲೆ ಮನಿಕತ್ತೀವೋ ಆ ಥರ ಅವಕ್ಕೂ ಮ್ಯಾಟ್ ಹಾಕೋದ್ರಿಂದ ಮ್ಯಾಟ್ ಮೇಲೆ ಮನಿಕತ್ತವೆ, ತುಂಬ ಇದಾಗಿರ್ತವೆ, ಅವಕ್ಕೂ ಒಂಥರ ಮನಸ್ಸಿಗೆ ಫೀಲ್ ಆಗುತ್ತೆ. ನಾವು ಏನಂತಂದರೆ ನಾವು ಬೆಂಗಳೂರಲ್ಲಿದ್ದಾಗ ಇಲ್ಲಿ ನಮ್ಮ ತಂದೆಯರಿದ್ದರು. ಅಂದರೆ ಆ ಮಟ್ಟಕ್ಕೆ ಏನು ತೋಟ ಇಂಪ್ರೂವ್ಮೆಂಟ್ ಮಾಡಿರಲ್ಲ, ಕಮ್ಮಿ ಇತ್ತು. ಈಗ ನಾವು ಬೆಂಗಳೂರಿಂದ ಬಂದು ಇಲ್ಲಿ ಸೇರ್ಕೊಂಡ್ಮೇಲೆ ತೋಟಕ್ಕೆ ಮಣ್ಣು ಗೊಬ್ಬರ ಎಲ್ಲ ಹಾಕ್ಕೊಂಡು ತೋಟನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ಈಗ ಸದ್ಯಕ್ಕೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು. ಈಗ ಏನಂತಂದರೆ ಅಡಿಕೆ ಇರೋದ್ರಿಂದ ಸ್ವಲ್ಪ ನಮಗೆ ಒಳ್ಳೆಯ ಆದಾಯ ಮೇಯ್ನು. ಇದ್ರ ಇವು ಏನಂದ್ರೆ ಅಡಿಕೆ ಗಿಡ ಅಂದರೆ ಅಂತಂದರೆ ನಮಗೆ ಮನೇಲಿ ಬಾಣ್ತಿ ಮಡಿಕೊಂಡಂಗೆ ಈಗ ಆ ಬಾಣ್ತಿಗೆ ಹಿಂಗೆ ಟೈಮ್ ಟು ಟೈಮ್ ಕೊಡಬೇಕು, ಇವಕ್ಕೂ ಅದೇ ಥರ. ಇವಕ್ಕೇನಾರ ನೀವು ಒಂದು ಇಪ್ಪತ್ತು ದಿವಸ ನೀರು ಕೊಡಲಿಲ್ಲ ಅಂದರೆ ಮರ ಆಟೋಮೆಟಿಕ್ಕಾಗಿ ವೀಕ್ ಆಯ್ತವೆ. ಒಂದು ತಿಂಗಳು ನೀರು ಕೊಡಲಿಲ್ಲ ಅಂದರೆ ಮತ್ತೆ ಯಾವ ಒಂದು ವರ್ಷ ಮುಂದಕ್ಕೆ ಹೋಗುತ್ತೆ. ತಿರ್ಗಿ ನಾವು ಬೆಳೆ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಂದರೆ ಈಗ ಎಲ್ಲದೂ ಅಷ್ಟೇ ಒಂದು ಈಕ್ವಲಾಗಿ ಮೇಂಟೈನ್ ಮಾಡ್ಕೊಂಡು ನೋಡ್ಕೋಬೇಕು. ಹೈನುಗಾರಿಕೆಯಲ್ಲೂ ಅಷ್ಟೇ, ಇದರಲ್ಲೂ ಅಷ್ಟೇ. ಇವಾಗೆಲ್ಲ ಏನು ಅಂತಂದರೆ ಇದು ವರ್ಷಕ್ಕೊಂದು ಬೆಳೆ, ವರ್ಷಕ್ಕೊಂದು ಸಲ ಆದಾಯ ಬರುತ್ತೆ. ಇದು ಟೋಟಲ್ ಐನೂರ ಇಪ್ಪತ್ತು ಗಿಡ ನಮ್ಮದು ತೋಟ ಇರೋದು ಇದು. ಈಗ ನಮಗೆ ಇದರಿಂದ ಏನಂದ್ರೆ ವರ್ಷಕ್ಕೆ ಒಂದು ಸಲ ನಾವು ತೋಟ ಕೊಡ್ತೀವಿ ಅಂದ್ರೆ ಒಂದು ಒಂದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ, ನಾಲ್ಕು ನಾಲ್ಕೂವರೆ ಲಕ್ಷ ತನಕ ತೋಟ ಕೊಡ್ಬೋದು. ಇನ್ನು ತೆಂಗಿದೆ, ತೆಂಗು ನಾವು ಎಳನೀರೆಲ್ಲ ಕುಯ್ಸಲ್ಲ, ಕಾಯಿನೂ ಮಾರಲ್ಲ, ಕೊಬ್ರಿಗೆ ಹಾಕ್ತೀವಿ. ಅದು ಅಷ್ಟೇ, ವರ್ಷಕ್ಕೊಂದು ಎರಡು ಮೂರು ಸಲ ಕೊಬ್ಬರಿ ಸುಲಿಸಿದ್ರೆ ಅದ್ರದ್ದು ಸ್ವಲ್ಪ ಆದಾಯ ಅಂತ ಬರುತ್ತೆ. ನಮಗೆ ಮೇಯ್ನು ಹೈನುಗಾರಿಕೆ, ಡೈಲಿ ನಮ್ಮ ತಿಂಗಳ ಖರ್ಚು ವೆಚ್ಚಕ್ಕೋಸ್ಕರ ಹೈನುಗಾರಿಕೆ ಇದು. ಇದೆಲ್ಲ ವರ್ಷದ ಆದಾಯ. ಇದು ಕೊಬ್ಬರಿದು ಮತ್ತು ಅಡಿಕೆದು ಎಲ್ಲ ವರ್ಷದ ಆದಾಯ.